ಕುಮಾರಸ್ವಾಮಿ ಅನ್ನೋರು ಅವರು ಇಡೀ ಕುಟುಂಬ ಸಾವನ್ನಪ್ಪಿದ್ದಾರೆ ಕುಮಾರಸ್ವಾಮಿ ಅವರ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಮಕ್ಕಳು ಇಬ್ಬರು ಮಕ್ಕಳು ಅವರು ಇಬ್ಬರೂ ಕೂಡ ಈ ಗ್ಯಾಸ್ ಲೀಕ್ ಆಗಿ ಅದರಿಂದ ಸಫೋಕೇಶನ್ ಆಗಿ ಅವ್ರಿಗೆ ಸತ್ತಿದ್ದಾರೆ ಗಂಡ ಹೆಂಡ್ತಿರು ಒಳಗಡೆ ಮಲಗಿದ್ರು ಹೆಣ್ಮಕ್ಳು ಹೊರಗಡೆ ಮಲಗಿದ್ರು ಪಾಪ ಹೆಣ್ಮಕ್ಳು ಓದ್ತಾ ಇದ್ದಂಥ ಮಕ್ಕಳು ಅವರು ಇಡೀ ಕುಟುಂಬ ನಾಶ ಆಗಿದೆ ಅವ್ರ ತಂದೆ ತಿಮ್ಮಯ್ಯ ಅಂಥೇಳಿ ಅವರು ಕಡೂರು ತಾಲೂಕಿನವರು ಸೊ ಅವರು ಬಂದು ಹೋಗಿ ಬಂದು ಮಾಡ್ತಿದ್ರು ಇವರು ಬಂದು ಒಂದು ಇಪ್ಪತ್ತು ವರ್ಷದ ಹಿಂದೆ ಬಂದಿದ್ದಾರೆ ಇಲ್ಲಿ ಸ್ವಂತ ಮನೆ ಮಾಡ್ಕೊಂಡು ಅಲ್ಲಿ ತಂಗಿಗೆ ಮತ್ತು ಇವರು ಭಾಗ ಮಾಡಿಕೊಂಡು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ ಚಿಕ್ಕ ಮನೆ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ಕೊಂಡು ಅವರ ಮಡಿವಾಳರು ಕಸುಬು ಬಟ್ಟೆ ಒಗೆಯೋದು ಇಸ್ತ್ರಿ ಮಾಡೋದು ಈ ಕಸಬು ಮಾಡ್ಕೊಂಡಿದ್ರು ಅವ್ರು ಕಾಲಾಗಿದ್ದಾರೆ ನಾನು ಅದಕ್ಕೆ ವಿಸಿಟ್ ಮಾಡಿ ಅವರಿಗೆ ಸಾಂತ್ವನ ತಂದೆ ತಾಯಿಗಳಿಗೆ ಅಂತ ಹೇಳಿ ಇಲ್ಲಿ ಅವ್ರ ತಂದೆ ಇದ್ದಾರೆ ಅವ್ರ ಸಿಸ್ಟರ್ ಇದ್ದಾರೆ ಇಬ್ಬರು ಸಿಸ್ಟರ್ಸು ಆಮೇಲೆ ಅತ್ತೆ ಮಾವ ಇದ್ದಾರೆ ಸಾಂತ್ವನ ಹೇಳಿದ್ದೀವಿ ಅವರಿಗೆ ಪರಿಹಾರ ಒಬ್ಬೊಬ್ಬರಿಗೆ ಮೂರು ಮೂರು ಲಕ್ಷ ರೂಪಾಯಿನಂತೆ ಹನ್ನೆರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಹನ್ನೆರಡು ಲಕ್ಷ ನಮ್ಮ ಆಗಲೇ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ ಸೊ ನಾನು ಅದನ್ನು ಅನುಮೋದನೆ ಮಾಡ್ತಾ ಇದ್ದೀನಿ ಅವರ ಶಾಂತಿ ದೊರಕಲಿ ಅಂತೇಳಿ ಹೇಳ್ತೀನಿ ಅವರು ತಾವು ದುಃಖ ಬಳಸ್ತಕ್ಕಂಥ ಶಕ್ತಿ ಕೂಡ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು